Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ವೇಸ್ಟ್ ಅಂತ ಬಿಸಾಕುವ ಈ ಪ್ಲಾಸ್ಟಿಕ್ ಡಬ್ಬಿಯನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವೆಲ್ಲ ಏನು ಮಾಡಿಬಿಡ್ತೀವಿ, ಈ ರೀತಿ ಬಾಕ್ಸ್ಗಳನ್ನು ಖಾಲಿ ಆದ ತಕ್ಷಣ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಈಗಂತೂ ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು, ಈ ರೀತಿ ಪ್ಲಾಸ್ಟಿಕ್ ಡಬ್ಬಿಗಳನ್ನು ಬಳಸೋದನ್ನೇ ಕೂಡ ನಿಲ್ಲಿಸ್ಬಿಟ್ಟಿದ್ದೀವಿ, ಏಕೆಂದರೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ. ಬಟ್ ಇವುಗಳನ್ನು ಬಿಸಾಕೋ ಬದಲು ಬೇರೆ ರೀತಿಯ ನಾವು ಯೂಸ್ ಮಾಡ್ಕೋಬಹುದು. ಅದನ್ನು ಹೇಗೆ ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಒಂದು ಮೇಣದ ಬತ್ತಿನ ನೀವು ಈ ರೀತಿ ಹಚ್ಕೊಳ್ಳಿ. ನೋಡಿ, ಈ ರೀತಿ ಹಚ್ಕೊಂಡ ನಂತರ ನಿಮಗೆ ಕಾ ಕ್ರಾಫ್ಟಿಗೆ ಅಂತ ಹೇಳಿನೇ ಒಂದು ಚಾಕುನ ಇಟ್ಕೊಳ್ಳಿ. ದಯವಿಟ್ಟು ಅಡುಗೆ ಮನೆಯ ಚಾಕುನ ನೀವು ಬಳಸಲಿಕ್ಕೆ ಹೋಗಲೇಬೇಡಿ. ನೀವು ಈ ರೀತಿ ಕ್ರಾಫ್ಟ್ಗಳಿಗೆ ಈ ರೀತಿ ಏನಾದರೂ ಮಾಡಲಿಕ್ಕೆ ಅಂತಲೇ ನೀವು ಒಂದು ಸಪ್ರೇಟ್ ಆದಂತಹ ಚಾಕುನ ಇಟ್ಕೊಳ್ಬೇಕಾಗತ್ತೆ. ನೋಡಿ, ನಾನೀಗ ಈ ರೀತಿ ಕ್ರಾಫ್ಟ್ಗಳನ್ನು ಮಾಡಲಿಕ್ಕೆ ಅಂತ ಹೇಳಿ ನನಗೆ ವಿಡಿಯೋಗೆ ಅಂತಲೇ ನಾನು ಒಂದು ಚಾಕುನ ಮೀಸಲಿಟ್ಬಿಟ್ಟಿದ್ದೀನಿ. ಇದನ್ನು ನಾನು ಅಡುಗೆ ಮನೆಯಲ್ಲಿ ಬಳಸೋಲ್ಲ. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಬಳಸಿರೋದನ್ನು ಅಡುಗೆ ಮನೆಗೆ ಬಳಸಬೇಡಿ. ನೋಡಿ, ಫಸ್ಟ್ ನೀವು ಚಾಕುನ ಬಿಸಿ ಮಾಡಿಕೊಂಡು ನಾನೇನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಫಸ್ಟ್ ನೀವೇನು ಮಾಡಬೇಕು, ಹಾಗೆ ಕಟ್ ಮಾಡ್ಕೊಳಕ್ಕೆ ಹೋದರೆ ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಚಾಕುನ ಬಿಸಿ ಮಾಡಿಕೊಂಡು ನಂತರ ಈ ಪ್ಲಾಸ್ಟಿಕ್ ಡಬ್ಬಿನ ಕಟ್ ಮಾಡ್ಕೊಳ್ತೀನಿ. ಚಾಕುನ ನಾವು ಬಿಸಿ ಮಾಡ್ಕೊಂಡ ನಂತರ ಈಸಿಯಾಗಿ ನಮಗೆ ಈ ಡಬ್ಬಿನ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೀವು ಕತ್ರಿಯಿಂದ ಬೇಕಾದರೂ ಕಟ್ ಮಾಡ್ಕೊಳ್ಬಹುದು. ಫಸ್ಟು ನೀವು ಸ್ವಲ್ಪ ಒಂದು ಚಾಕುವಿಂದ ಸ್ವಲ್ಪವೇ ಸ್ವಲ್ಪ ನೀವು ಕಟ್ ಮಾಡಿಕೊಂಡು ನಂತರ ನೀವು ಕತ್ರಿಯಿಂದ ಕೂಡ ಕಟ್ ಮಾಡ್ಕೊಳ್ಬಹುದು. ನೋಡಿ, ನಾನು ಈಗ ತೋರಿಸ್ತಾ ಇದ್ದೇನಲ್ಲ, ಈ ಇಲ್ಲೇನು ಕಾಣಿಸ್ತಿದೆಯಲ್ಲ ಒಂದು ರಿಂಗ್ ಥರ, ಈ ಫಸ್ಟ್ ರಿಂಗಿಗೆ ನಾನು ಇಲ್ಲಿ ಈಗ ಕಟ್ ಮಾಡ್ಕೊಳ್ತೀನಿ. ಈ ರಿಂಗ್ ಇದೆಯಲ್ಲ, ಈ ನಾವೇನು ಕ್ಲೋಸ್ ಮಾಡಲಿಕ್ಕೆ ಅಂತ ರೆಡ್ ಕಲರ್ ಕ್ಯಾಪ್ ಇದೆಯಲ್ಲ, ಅದರ ಫಸ್ಟ್ ರಿಂಗಿಗೆ ನಾನಿಲ್ಲಿ ನಾನು ಚಾಕುನ ಬಿಸಿ ಮಾಡಿಕೊಂಡು ನೋಡಿ, ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ. ಹೀಗೆ ನಾನು ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಈಸಿಯಾಗಿ ನಮಗೆ ಹೀಗೆ ಕಟ್ ಮಾಡಲಿಕ್ಕೆ ಆಯಿತು ಅಂತ ಹೇಳಿ.
ಖಾಲಿಯಾಗಿರುವಂತಹ ಈ ಪ್ಲಾಸ್ಟಿಕ್ ಡಬ್ಬಿಗಳನ್ನು ನಾವೇನು ಮಾಡ್ತೀವಿ, ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ಬಿಸಾಕ್ಬಿಡ್ತೀವಿ. ಬಟ್ ಯೂಸ್ ಆಗದೆ ಇರುವಂತಹ ವಸ್ತುಗಳನ್ನು ತೊಗೊಂಡ್ಬಿಟ್ಟು ಯೂಸ್ ಹೇಗೆ ಮಾಡಬಹುದು ಅನ್ನೋದನ್ನು ನಾವು ವಿಡಿಯೋದಲ್ಲಿ ತುಂಬಾ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟನ್ನು ಲೀಸ್ಟಲ್ಲಿ ನೀವು ನೋಡಬಹುದು. ಅದರಲ್ಲಿ ನಿಮಗೆ ಸಿಕ್ಕಾಪಟ್ಟೆನೇ ವೆರೈಟಿ ವಿಡಿಯೋಸ್ಗಳು ಸಿಗುತ್ತೆ.
ನೀವು ನೋಡ್ತಿರ್ಬೋದು, ಇವಾಗ ನಾನು ಆಲ್ರೆಡಿ ಡಬ್ಬವನ್ನು ನೋಡಿ ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡು ನೋಡಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೂರ್ತಿ ನಾನು ಡಬ್ಬವನ್ನು ಹೀಗೀಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಬೇಕು ಫಸ್ಟು. ಬಟ್ ನಿಧಾನಕ್ಕೆ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ ಕಟ್ ಮಾಡುವಾಗ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಮಗೆ ಎರಡು ಪೀಸು ಸಿಗುತ್ತು ಅಲ್ವಾ. ಈಗ ನೋಡಿ, ಡಬ್ಬಿಯ ಕೆಳಗಡೆ ಭಾಗ ಹಾಗೆ ಡಬ್ಬಿಯ ಮೇಲ್ಗ ಮೇಲ್ಗಡೆ ಭಾಗ, ಈ ರೀತಿ ಎರಡು ಭಾಗ ಈಗ ಸಿಕ್ತಲ್ವಾ. ನಂತರ ಆ ಡಬ್ಬಿಯ ಕ್ಯಾಪನ್ನು ನೀವು ತೆಗೆದುಬಿಟ್ಟು ಆ ಡಬ್ಬಿಯ ಕ್ಯಾಪನ್ನು ತೆಗೆದುಬಿಡಿ. ನಂತರ ಆ ಡಬ್ಬಿ ಕ್ಯಾಪಿನ ಸೈಜು ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಫಸ್ಟು ನೋಡಿ ಈ ರೀತಿ ಇಟ್ಟುಬಿಟ್ಟು ಅದರ ಮೇಲ್ಗಡೆ ಒಂದು ಸ್ಕೆಚ್ ಪೆನ್ನಿನೋ ಅಥವಾ ಒಂದು ಮಾರ್ಕರ್ ಪೆನ್ನಿನಿಂದನೋ ಸಹಾಯದಿಂದ ನೀವು ಅದನ್ನು ಒಂದು ಸರ್ಕಲನ್ನು ಹಾಕಬೇಕು. ಅದೇನು ಶೇಪ್ ಇದೆಯಲ್ಲ ಅಲ್ಲಿ ಇದ್ರ ಒಳಗಡೆ ಹಾಕಲಿಕ್ಕೆ ನೀವು ಪೂರ್ತಿ ನೀಟಾಗಿ ಇದನ್ನು ಒಂದು ಲೈನು ಬರ್ಕೊಳ್ಳಿ. ನಂತರ ಆ ಲೈನ್ ಏನು ಬರ್ಕೊಂಡಿದ್ವೋ ಅದರ ಮೇಲೆ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಆ ಡಬ್ಬಿನ ಹೀಗೆ ಉಲ್ಟಾ ಇಟ್ಕೊಂಡ್ಬಿಟ್ಟು ಅದರ ಒಳಗಡೆ ನಾನೇನು ಮಾಡ್ತೀನಿ ನೋಡಿ, ಹೀಗೆ ಈ ರೀತಿ ಸರ್ಕಲನ್ನು ಹಾಕ್ಕೊಂಡಿದ್ದೀನಿ. ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ನಾವೀಗ ಬರ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ನಾವು ಮತ್ತೆ ಚಾಕುನ ಬಿಸಿ ಮಾಡ್ಕೊಂಡ್ಬಿಟ್ಟು ಮತ್ತೆ ನಾವು ಇದನ್ನು ನೀಟಾಗಿ ಹೀಗೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಹೀಗೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಪೂರ್ತಿ ನಾನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಲ್ಲದೆ ನೀವು ನಮ್ಮ ಚಾನಲ್ನಲ್ಲಿ ಇನ್ನು ಯಾವ ರೀತಿ ವಿಡಿಯೋನ ನಿರೀಕ್ಷಿಸುತ್ತಿದ್ದೀರಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಆ ವಿಡಿಯೋಗಳನ್ನು ಮಾಡಿ ನಾವು ತೋರಿಸುವ ಪ್ರಯತ್ನವನ್ನು ಮಾಡ್ತೀವಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವೇನು ಫಸ್ಟು ನೀವು ಕಟ್ ಮಾಡ್ಕೊಂಡಿದ್ರಲ್ಲ ಕ್ಯಾಪ್ ಹಾಕುವಂತಹ ಈ ಮುಂದ್ಗಡೆ ಭಾಗವನ್ನು, ಅದನ್ನು ನೋಡಿ ನಾನು ಇದ್ರ ಒಳಗಡೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಕಟ್ ಮಾಡ್ಕೊಂಡವಾಗ ನಿಮಗೆ ಈಸಿಯಾಗಿ ಇದ್ರ ಒಳಗಡೆ ಇದು ಹೋಗುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಹೀಗೆ ಹೋಗಿದೆ. ನಂತರ ನೋಡಿ, ಈ ಕ್ಯಾಪನ್ನು ಹೀಗೆ ಒಳಗಡೆಯಿಂದ ಕ್ಲೋಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಹೀಗೆ ನೀವು ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ನೋಡಬಹುದು. ನೋಡಿ, ಇದನ್ನು ನೀವು ಮೇಲ್ಗಡೆ ನೀವು ಗಿಫ್ಟ್ ರ್ಯಾಪರ್ನ ತೊಗೊಂಡ್ಬಿಟ್ಟು ಕೂಡ ನೀವು ಇದನ್ನು ನೀಟಾಗಿ ಕವರ್ ಮಾಡ್ಕೋಬಹುದು ಅಥವಾ ಪೇಂಟ್ ಆದರೂ ಮಾಡ್ಕೋಬಹುದು. ನಾನಿಲ್ಲಿ ಪೇಂಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವಾವ್ ಅಂತ ನೀವು ಖಂಡಿತವಾಗ್ಲೂ ಹೇಳ್ತೀರಾ. ನೋಡಿ, ಫಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಈಗ ಪೇಂಟನ್ನು ಪೂರ್ತಿ ಬಾಕ್ಸಿಗೆ ಹೀಗೆ ಪೇಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಪೂರ್ತಿಯಾಗಿ ಬಾಕ್ಸಿಗೆ ನೀವೇನು ಮಾಡಬೇಕು, ಫುಲ್ ಪೇಂಟ್ ಮಾಡಿ. ನೀವು ಬೇಕಿದ್ದರೆ ಎರಡು ಕಲರಲ್ಲಿ ಪೇಂಟ್ ಮಾಡ್ಬೋದು. ನೋಡಿ, ಅಲ್ಲಿ ಹೇಗಿದ್ದರೂ ಅಲ್ಲಿ ರಿಂಗ್ ರಿಂಗ್ ಥರ ಇದೆಯಲ್ವಾ, ಸೊ ಒಂದು ರಿಂಗಿಗೆ ಒಂದು ಕಲರು, ಇನ್ನೊಂದು ರಿಂಗಿಗೆ ಇನ್ನೊಂದು ಕಲರು ಥರ ನೀವು ಆ ಡಬ್ಬಿನ ಪೂರ್ತಿಯಾಗಿ ಪೇಂಟ್ ಮಾಡ್ಕೋಬಹುದು. ನಾನಿಲ್ಲಿ ಸಿಂಗಲ್ ಕಲರನ್ನು ಬಳಸ್ತಾ ಇದ್ದೀನಿ. ಪೂರ್ತಿ ಒಂದೇ ಕಲರನ್ನೇ ಬ್ಲೂ ಕಲರಲ್ಲಿ ನಾನು ಇದನ್ನು ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ.
ಫುಲ್ ಬಾಕ್ಸಿಗೆ ನಾನು ಪೇಂಟ್ ಮಾಡೋದನ್ನು ತೋರಿಸಿದ್ರೆ ಪೂರ್ತಿ ಲೆಂತಿ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನೀವು ನೋಡಿದ್ರಲ್ಲ ಇವಾಗ ಫುಲ್ ನೀಟಾಗಿ ಈ ರೀತಿ ಪೂರ್ತಿ ಡಬ್ಬಿಯನ್ನು ಕೂಡ ನಾನು ಪೇಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಪೂರ್ತಿ ಡಬ್ಬಿಯನ್ನು ಕೂಡ ನಾವೀಗ ಪೇಂಟ್ ಮಾಡಬೇಕು. ನೋಡಿ, ನಾನು ಪೂರ್ತಿಯಾಗಿ ಡಬ್ಬಿನ ಈಗ ಇದನ್ನು ಪೇಂಟ್ ಮಾಡ್ಕೊಂಡು ಬಂದಿದ್ದೀನಿ. ಇದೇನಕ್ಕೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಮುಂದೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಫಲ್ ಫಸ್ಟು ಇದು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ಇದು ಡ್ರೈ ಆದ ನಂತರ ನೀವೇನು ಮಾಡಿ, ಈ ಫ್ಲವರ್ ಇರುತ್ತಲ್ಲ, ಈ ಫ್ಲವರನ್ನು ಇದ್ರೊಳಗೆ ಹಾಕಿದರೆ ಒಳ್ಳೆಯ ಫ್ಲವರ್ ಪಾಟ್ ರೆಡಿ ಆಯಿತು. ನೋಡಿ, ಹಾಗೆ ಇಟ್ಟರಂತೂ ಚೆನ್ನಾಗಿ ಕಾಣಲ್ಲ. ನೋಡಿ, ಈ ರೀತಿ ಮಾಡಿ ಇಟ್ಟರೆ ನೋಡಲಿಕ್ಕೂ ಕೂಡ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಟಿಪಾಯ್ ಮೇಲಿಡ್ಬೋದು ಅಥವಾ ಸ್ಟಡಿ ಟೇಬಲ್ ಮೇಲಿಡ್ಬೋದು ಅಥವಾ ನೀವು ಅಡಿಗೆ ಮನೆಯಲ್ಲೇ ಕೂಡ ನೀವು ಇಟ್ಕೋಬಹುದು. ಒಳ್ಳೆಯ ನ್ಯಾಚುರಲ್ ಪ್ಲ್ಯಾಂಟನ್ನು ನೀವು ಇಟ್ಟರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ನೋಡಿ, ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿದ್ರೇ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂದ್ಕೊತೀನಿ. ಓಕೆ, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.